ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಲ್ಲ, ಇದು 1000 ಲೀಟರ್ ಬಾಯ್ಲರು, ಇದು 20 ಲೀಟರ್ ಬಾಯ್ಲರು, ಕೇವಲ 20 ಲೀಟರ್ ಬಾಯ್ಲರು. ಇದು 2 in 1. ಏಕಕಾಲದಲ್ಲಿ ನಿಮಗೆ ಅಡುಗೆನೂ ಮಾಡ್ಕೊಬೋದು, ನೀರನ್ನು ಕಾಯಿಸ್ಕೊಬೋದು. ನೋಡಿ, ಇಲ್ಲಿ ಒಲೆ ಉರಿತಾ ಇದೆ, ಹೊಗೆ ಇಲ್ಲಿ ಬರ್ತಾ ಇದೆ ನೋಡಿ. ಇಲ್ಲಿ ಪಾತ್ರೆ ಇಟ್ಟಿದ್ದೀವಿ, ಇಲ್ಲಿ ತಣ್ಣೀರು, ಇಲ್ಲಿ ಬಿಸಿನೀರು. ಏಕಕಾಲದಲ್ಲಿ ನಿಮಗೆ ಅಡುಗೆನೂ ಮಾಡ್ಕೊಬೋದು, ಬಿಸಿನೀರು ಕಾಯಿಸ್ಕೊಬೋದು. ನಿಮ್ಗೆ ಏಕಕಾಲದಲ್ಲಿ ಅಡುಗೆ ಮಾಡೋದಕ್ಕೆ ಮತ್ತು ಸ್ನಾನ ಮಾಡಲಿಕ್ಕೆ 2 in 1 boiler. ನೋಡಿ ಸ್ನೇಹಿತರೆ, ಸುಮಾರು ಹಾಫ್ ಅನ್ ಅವರ್ ಆಗಿದೆ. ಯಾವುದೇ ಕಾರಣಕ್ಕೂ ಕೂಡ ಪಾತ್ರೆ ಮಸಿ ಆಗಲ್ಲ. ಕೊನೆ ಕೊಡ್ರೆ ಹಾಫ್ ಅನ್ ಅವರ್ ಆಗಿದೆಯಲ್ವಾ?
ಹೌದು. ಅರ್ಧ ಗಂಟೆ ಆಯಿತು.
ಪಾತ್ರೆ ಮಸಿ ಆಗಿದೆಯಾ?
ಇಲ್ಲ.
ಅಲ್ಲೆಲ್ಲರೂ ಹೊಗೆ ಬರ್ತಾ ಇದೆಯಾ?
ಇಲ್ಲ, ಬರ್ತಾ ಇಲ್ಲ.
ಹೊಗೆ ಎಲ್ಲಿ ಬರ್ತಾ ಇದೆ?
ಮೇಲ್ಗಡೆ ಪೈಪಲ್ಲಿ.
ಹೊಗೆ ಇಲ್ಲಿ ಬರ್ತಾ ಇದೆ.
ಹೌದು.
ಸೌದೆ ಎಲ್ಲಿ ಹಾಕಿದೀವಿ?
ಕೆಳಗಡೆ.
ಕೆಳಗಡೆ ಹಾಕಿದೀವಿ. ತಣ್ಣೀರು ಎಲ್ಲಿ ಹಾಕಿದೀವಿ?
ಮೇಲ್ಗಡೆ ಆ ಪೈಪಿಂದ ಬರ್ತಾ.
ತಣ್ಣೀರು ಅಲ್ಲಿ ಹಾಕಿದೀವಿ. ಬಿಸಿನೀರು ಎಲ್ಲಿ ಬರ್ತಾ ಇದೆ?
ಈ ಕಡೆ ನಲ್ಲಿಯಲ್ಲಿ ಬರ್ತಾ ಇದೆ.
ಇಲ್ಲಿ ಬಿಸಿನೀರು ಬರುತ್ತೆ.
ಹೌದು.
ನೀವು ಅಡುಗೆ ಮಾಡೋದು ಬಿಡೋದು ನೆಕ್ಸ್ಟು. ಮೇಲ್ಭಾಗದಲ್ಲಿ ಒಂದು ಪಾತ್ರೆ ಇಡಬೇಕು. ಬೇಕಾಗಿಲ್ಲ ಅಡುಗೆ ಮಾಡಲ್ಲ ಅಂದ್ರೆ ಈ ನೀರು ಕಾಯುತ್ತೆ, ಈ ನೀರು ಕಾಯುತ್ತೆ.